ಖಂಡಿತ ಈ ಕನ್ನಡ ಗಾದೆ ಮಾತಿನ ವಿಸ್ತರಣೆ ಇಲ್ಲಿದೆ. ಕನ್ನಡ ಗಾದೆ ತಲೆ ಮೂರು ಸುತ್ತು ತಿರುಗಿದರೂ ತುತ್ತು ಬಾಯಿಲೆ. ಈ ಗಾದೆಯ ಅರ್ಥ ಮತ್ತು ವಿಸ್ತರಣೆಯನ್ನು ಕೆಳಗೆ ನೀಡಲಾಗಿದೆ. ಇದರ ಸಾಕ್ಷರಶಃ ಅರ್ಥ: ತಲೆ ಮೂರು ಸುತ್ತು ತಿರುಗಿದರು, ತಲೆ ತುಂಬಾ ಸುತ್ತಿದರೂ, ಗಿರಗಿಟ್ಟಿಯಾದಂತೆ ಆದರೂ ಅಥವಾ ತುಂಬಾ ಶ್ರಮಪಟ್ಟರು. ಇಲ್ಲಿ ಮೂರು ಸುತ್ತು ಎಂದರೆ ಸಾಂಕೇತಿಕವಾಗಿ ಬಹಳಷ್ಟು ಶ್ರಮ ಮತ್ತು ಪ್ರಯಾಣ ಎಂದರ್ಥ. ತುತ್ತು ಬಾಯಿಲೆ ಕೊನೆಗೆ ಆಹಾರದ ತುತ್ತು ಬಾಯಿಯಲ್ಲೇ ಇರುತ್ತದೆ. ಭಾವಾರ್ಥ ಮತ್ತು ವಿಸ್ತರಣೆ. ಈ ಗಾದೆಯು ನಮ್ಮ ಪ್ರಯತ್ನ ಮತ್ತು ಅದರಿಂದ ಸಿಗುವ ಫಲಿತಾಂಶದ ಅನಿವಾರ್ಯ ಸಂಬಂಧವನ್ನು ವಿವರಿಸುತ್ತದೆ. ಇದರ ವಿಸ್ತೃತ ಅರ್ಥ ಹೀಗಿದೆ. ಒಂದು, ಶ್ರಮದ ಅನಿವಾರ್ಯತೆ. ಒಬ್ಬ ಮನುಷ್ಯ ತನ್ನ ಜೀವನವನ್ನು ನಡೆಸಲು ಅಥವಾ ತನ್ನ ಹೊಟ್ಟೆ ತುಂಬಿಸಿಕೊಳ್ಳಲು ಎಷ್ಟೇ ಕಠಿಣ ಶ್ರಮವನ್ನು ಪಡಲಿ, ಎಷ್ಟೇ ಕಷ್ಟದ ಕೆಲಸಗಳನ್ನು ಮಾಡಲಿ ಅಥವಾ ಜೀವನದಲ್ಲಿ ಎಷ್ಟೇ ತಿರುಗಾಟ ಪ್ರಯಾಣ ಮಾಡಲಿ, ಅಂದರೆ ಅವನಿಗೆ ತಲೆ ಸುತ್ತುವಷ್ಟು ಕಷ್ಟಗಳು ಎದುರಾಗಲಿ, ಅವನ ಮೂಲ ಗುರಿ ಎಂದರೆ ಹೊಟ್ಟೆ ತುಂಬಿಸಿಕೊಳ್ಳುವುದು. ಎರಡು, ಗುರಿ ತಲುಪುವ ಮಾರ್ಗ. ವ್ಯಕ್ತಿ ತನ್ನ ಜೀವನದಲ್ಲಿ ಎದುರಿಸುವ ಎಲ್ಲ ಸವಾಲುಗಳು ಮತ್ತು ಪ್ರಯಾಣಗಳು ಕೇವಲ ಒಂದು ಅಂತಿಮ ಗುರಿಯನ್ನು ತಲುಪಲು ಇರುವ ಮಾರ್ಗಗಳಷ್ಟೇ. ಆ ಅಂತಿಮ ಗುರಿ ಎಂದರೆ ಅವನಿಗೆ ಬೇಕಾದ ಆಹಾರ ಸಿಗುವುದು ಮತ್ತು ಬದುಕುವುದು. ಮೂರು, ಅಂತಿಮ ಫಲ. ಇಲ್ಲಿ ತುತ್ತುಬಾಯಿಲೆ ಎನ್ನುವುದು ಆ ಎಲ್ಲ ಶ್ರಮದ ನಂತರ ಸಿಗುವ ನಿಶ್ಚಿತ ಫಲವನ್ನು ಸೂಚಿಸುತ್ತದೆ. ನೀವು ಕಷ್ಟಪಟ್ಟರೆ ಖಂಡಿತವಾಗಿಯೂ ನಿಮಗೆ ಅದರ ಪ್ರತಿಫಲ ಸಿಕ್ಕೇ ಸಿಗುತ್ತದೆ. ಜೀವನದಲ್ಲಿ ಎದುರಾಗುವ ಯಾವುದೇ ಗೊಂದಲ, ಕಷ್ಟ ಅಥವಾ ಪ್ರಯಾಸವೂ ನಿಮ್ಮ ಮೂಲಭೂತ ಅವಶ್ಯಕತೆ ಅಥವಾ ಗುರಿಯನ್ನು ತಡೆಯಲು ಸಾಧ್ಯವಿಲ್ಲ. ಸಂದೇಶ. ಈ ಗಾದೆಯು ಒಂದು ರೀತಿಯಲ್ಲಿ ಆಶಾಭಾವನೆ ಮತ್ತು ಸ್ಥಿರತೆಯನ್ನು ಕಲಿಸುತ್ತದೆ. ಎಲ್ಲಾ ಕಷ್ಟಗಳ ಮಧ್ಯೆಯೂ ನಿಮ್ಮ ಮೂಲ ಉದ್ದೇಶವು ಅಂತಿಮವಾಗಿ ಈಡೇರುತ್ತದೆ ಎಂಬ ಭರವಸೆಯನ್ನು ನೀಡುತ್ತದೆ. ಬದುಕು ಎಷ್ಟೇ ಕಷ್ಟಕರವಾಗಿದ್ದರೂ ಕೊನೆಯಲ್ಲಿ ಒಬ್ಬ ವ್ಯಕ್ತಿಯು ತನ್ನ ಮೂಲ ಅವಶ್ಯಕತೆಗಳನ್ನು ಪೂರೈಸಲು ಯಶಸ್ವಿಯಾಗುತ್ತಾನೆ ಎಂಬುದನ್ನು ಒತ್ತಿಹೇಳುತ್ತದೆ.